ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 28/2/2025 ಶುಕ್ರವಾರ ದಿನ. ಓಕೆ, ಎಕ್ಸ್ಪೈರಿ ಮಂತ್ಲಿ ಎಕ್ಸ್ಪೈರಿ ಅಂತೂ ಮುಗಿದೋಯ್ತು. ಓಕೆ, ನಿಫ್ಟಿ ನೋಡ್ಕೊಂಡಿದ್ರಿ, ಕ್ಲೋಸ್ ಆಗಿದ್ದು 22,500 ಆಸ್ಪಾಸ್ ಆಗಿದೆ. BANK NIFTY ಕ್ಲೋಸ್ ಆಗಿದ್ದು 28,700 ಹತ್ರ ಹತ್ರ. And Fin Nifty 23,173 and mid cap Nifty ಅಂತೂ 11,000 ಕೆಳಗಡೆ ಕ್ಲೋಸ್ ಆಗಿದೆ. ಓಕೆ, ನಾಳೆಗೆ ನಾವು ಯಾವ್ದು ರೀತಿ ಡಿಸ್ಕಷನ್ ಮಾಡೋಣ? ನಿಫ್ಟಿ, ಸೆನ್ಸೆಕ್ಸ್, BANK NIFTY ಈ ಮೂರನೇ ಡಿಸ್ಕಷನ್ ಮಾಡೋಣ. ಅದ್ರ ಜೊತೆಗೆ ಇಂಟ್ರಾಡೇ ಕೆಲವೊಂದು ಸ್ಟಾಕ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಯಾಕೆಂದ್ರೆ ಆಬ್ವಿಯಸ್ಲಿ ಮಂತ್ಲಿ ಎಕ್ಸ್ಪೈರಿ ಮುಗಿದೋಗಿದೆ, ಅದ್ರೊಳಗಡೆ ಒಂದು ಕೆಲವು ಮೂಮೆಂಟ್ಸ್ ಬರಬಹುದು. Okay, let us start with Nifty here. ನಿಫ್ಟಿನ ನಾವು ಅನಲೈಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಅಂಡ್ ಈಗ ಮಾರ್ಕೆಟ್, ಓಕೆ, ಒಂದು ವಾರದ ಆಂಗಲ್ ಇಂದ ನೋಡಿದ್ರೆ ಎಸ್, ಕಂಪ್ಲೀಟ್ಲಿ ಕ್ರಶ್ ಆಗಿದೆ. ಓಕೆ, ಇನ್ ಹಾರ್ಡ್ಲಿ ಒನ್ ಡೇ ಉಳಿದಿದೆ ನಾಳೆ. ಓಕೆ, ಮಾರ್ಕೆಟ್ಗೆ ಅಪ್ ಡೌನ್ ಆಗೋಗ್ಬಿಟ್ಟು. Okay, one of the major level support ನ ಮಾರ್ಕ್ ಮಾಡ್ಕೊಳ್ತೀರಿ easily. Right, psychological number 22,500 level mark ಮಾಡಿದ್ರಿ. Okay, major level resistance quickly top, that is 22,656. Market ಅದನ್ನ ದಾಟ್ಕೋತಾ ಇಲ್ಲ, ಅದನ್ನ ದಾಟಿದ್ರೆ 22,800 is a major resistance. So day angle ಬಂದಿದ್ದೀನಿ. ಓಕೆ, ಇದನ್ನ ವಾಪಸ್ ನಾನು 30 ಮಿನಿಟ್ ಸ್ವಿಚ್ ಮಾಡ್ತೀನಿ. ಸೊ 30 ಮಿನಿಟ್ ಸ್ವಿಚ್ ಮಾಡಿದ್ರೆ ನನಗೆ ಗೊತ್ತಾಗೋ ಡೇಟಾ ಏನಪ್ಪಾ ಅಂದ್ರೆ, yes, market is completely in the negative zone ಅಲ್ಲಿ ಇದೆ. ಅಂಡ್ ವೆದರ್ ಇದು ರಿಕವರಿ ಆಗುತ್ತಾ ಕ್ವೆಶನ್ ಮಾರ್ಕ್ ಇದೆ. ಸ್ಟಾಪ್ ಸೆಲ್ಲಿಂಗ್ ಅಂತೂ ಆಗ್ತಾ ಇಲ್ಲ. ಓಕೆ, ಎನಿವೆ, ಸೊ ಇಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇದು ಸ್ವಲ್ಪ ಕ್ರೂಡ್ ಆಗಿದ್ರು ಕೂಡ ಎಸ್, ಇದೇ ಆಂಗಲ್ ಅಲ್ಲಿ ಮಾರ್ಕೆಟ್ ಇಲ್ಲಿ ಏನಾಗ್ತದೆ, ಸೆಲ್ಲಿಂಗ್ ಆಗ್ತಾ ಇದೆ. ಓಕೆ, ಮಾರ್ಕೆಟ್ ಎಲ್ಲೆಲ್ಲ ಓಪನ್ ಆದ್ರೆ ಏನೇನ್ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀರಿ? ಎಸ್, ಮಾರ್ಕೆಟ್ ಏನಾದ್ರು ಇನ್ ಕೇಸ್ ಏನಾದ್ರು ಪ್ರಿಫರೇಬಲಿ ಮಾರ್ಕೆಟ್ ಏನಾದ್ರು ಇದೇ ಝೋನ್ ಅಲ್ಲಿ ಓಪನ್ ಆದ್ರೆ, ಇದೊಂದು ಆರ್ಕ್ ಇಟ್ಕೊಡ್ತೀನಿ. ಓಕೆ, ಇದ್ರ ಮಿಡಲ್ ಅಲ್ಲಿ ಓಪನ್ ಆದ್ರೆ ಮಾರ್ಕೆಟ್ ನೋ ಟ್ರೇಡಿಂಗ್ ಝೋನ್ ಅಥವಾ ಮಾರ್ಕೆಟ್ ಟೈಮ್ ಪಾಸ್ ಮಾಡತ್ತೆ. ಓಕೆ, ಅದರ್ವೈಸ್ ಮಾರ್ಕೆಟ್ ಈ ಝೋನ್ ಇಂದ ಹೊರಗಡೆ ಅಂದ್ರೆ ಈ ಕಡೆ ಬ್ರೇಕ್ ಡೌನ್ ಲೋವರ್ ಹೈ, ಇಲ್ಲ market 22,560 breakout higher low. So ಎರಡು ಸಿಚುವೇಶನ್ ಈಸಿ ಇರುತ್ತೆ. ವೆದರ್ ಮಾರ್ಕೆಟ್ ಬ್ರೇಕ್ಔಟ್ ಕೊಡುತ್ತಾ ಅಥವಾ ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್ ಕೊಡುತ್ತಾ ಇಂಪಾರ್ಟೆಂಟ್ ಇದೆ. Yes, in case market gap up ಕೂಡ ಕೊಡ್ಬೋದು. So logically we have a major resistance at here 22,600. Okay, market ಒಂದ್ಸಲ ಅಲ್ಲ, ಪ್ರತಿ ಸಲ ಅಲ್ಲಿಂದ ರಿಜೆಕ್ಷನ್ ಆಗಿದೆ, ನೋಡ್ಕೊಂಡಿರ್ಬೋದು. ಸೊ ಇನ್ ಕೇಸ್ ಮಾರ್ಕೆಟ್ ನಮಗೆ 22,600 ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ನಿಜ ಆಯಿತು. ಹೈಯರ್ ಲೋ ಆದರೆ you can maximum try about 22,656. ಅದನ್ನ ದಾಟಿದ್ರೆ ಮಾರ್ಕೆಟ್ 22,760 ವರೆಗೂ ಹೋಗ್ಬೋದು ಹೈಯರ್ ಲೋ ಮಾಡ್ತಾ ಮಾಡ್ತಾ. ಇನ್ ಕೇಸ್ ಇದು ನಿಜ ಹೈಯರ್ ಲೋ ಆದ್ರೆ ಮತ್ತೆ ಮಾರ್ಕೆಟ್ ಗ್ಯಾಪ್ ಅಪ್ ಆದ್ರೆ, in case market gap up ಆದ್ರೂ ಕೂಡ ಇಲ್ಲಿ ಮಲ್ಟಿಪಲ್ ಟೈಮ್ ರಿಜೆಕ್ಷನ್ ಆಗಿರೋ ಕಂಡಿದ್ದೀರಲ್ಲ, ಇದನ್ನೇ ಮಾರ್ಕೆಟ್ ಫಾಲೋ ಥ್ರೂ ಮಾಡ್ತಾ ಲೋ ಬ್ರೇಕ್ ಮಾಡಿ ಸ್ಲೋಲಿ ಕೆಳಗಡೆ ಬರಬಹುದು, ಟೈಮ್ ಪಾಸ್ ಆಗ್ಬೋದು.
Okay, next in case market gap down ಕೊಟ್ಟಿದೆ, ಲೈಕ್ 22,480 460 ಓಪನ್ ಆಗಿದೆ, ಮಾರ್ಕೆಟ್ ಕೆಳಗಡೆ ಹೋಲ್ಡ್ ಮಾಡ್ತಾನೆ ಅನ್ನೋ ಒಂದು ಕನ್ಫರ್ಮೇಶನ್ ಸಿಕ್ಕರೆ ನೀವೇನ್ ಮಾಡ್ತೀರಿ? ಮಾರ್ಕೆಟ್ ಒಂದು ಗ್ಯಾಪ್ ಫಿಲ್ಲಿಂಗ್ ಮಾಡಿ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನ, ಕ್ವೆಶನ್ ಮಾರ್ಕ್ ಆಗಿರುತ್ತೆ. ಅದರ್ವೈಸ್ ಮಾರ್ಕೆಟ್ ಈ ಲೋ ಬ್ರೇಕ್ ಮಾಡಿ ಲೋವರ್ ಹೈ ಕ್ರಿಯೇಟ್ ಮಾಡ್ತಾನ ಅನ್ನೋದೇ ಕ್ವೆಶನ್ ಮಾರ್ಕ್. ಓಕೆ, ಈ ಎರಡರೊಳಗಡೆ ಒಂದು ಸಿಚುಯೇಷನ್ ಆದ್ರೆ ನಾವೇನ್ ಮಾಡ್ಬೋದು? ಪೊಸಿಷನ್ ಮಾಡ್ಬೋದು. Okay, easily here. And ಕೆಳಗಡೆ ಟಾರ್ಗೆಟ್ 22,300 ವರೆಗೂ ಮಾಡ್ಬೋದು. One of the round number psychology. ಅದ್ರ ಜೊತೆಗೆ 22,400 ಮೊದಲು, ಆಮೇಲೆ 22,300 ಥಿಂಕ್ ಮಾಡಿದ್ರೆ ಅಡ್ಡಿಲ್ಲ. Because ಪ್ರತಿಯೊಂದು 100 ಪಾಯಿಂಟ್ಗೆ ಮಾರ್ಕೆಟ್ ಅಲ್ಲಿ ಒಂದು ಮೊಮೆಂಟಮ್ ಜಂಪ್ ಡೌನ್ ಸೈಡ್ ಬರಬಹುದು. ಓಕೆ, ಸೊ ಇದನ್ನೆಲ್ಲ ನೋಡಿದಿರಿ. ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇದ್ರದ್ದು ಎಕ್ಸ್ಪೈರಿ ಇವತ್ತೇ ಆಗಿದೆ. ಒಂದು ಪ್ರಿಕಾಷಿಯಸ್ ಕಾಷನ್ ಏನಪ್ಪಾ ಅಂದ್ರೆ, ಓಕೆ, ಏನಪ್ಪಾ ಅಂದ್ರೆ ಇಂಡಿಯಾ ವಿಕ್ಸ್ ನೋಡಿದಿರಿ. ಓಕೆ, ಇದನ್ನ ಮೊನ್ನೆಯಿಂದ ಬೀಳ್ತಾ ಇದೆ, 18 ಫೆಬ್ರವರಿಯಿಂದ. ಆಪ್ಷನ್ ಬೈಯಿಂಗ್ ಮಾಡಿದವರು ಬಹಳ ಟಫ್ ಫೇಸ್ ಮಾಡಿದ್ದೀರ ಅನ್ಕೋತೀನಿ. ಎನಿವೆ, ಇಲ್ಲಿ ನಾವು ಅಬ್ಸರ್ವೇಷನ್ ಮಾಡೋದ್ ಪ್ರಕಾರ ನಾವು ಪ್ರತಿ ಗುರುವಾರದಿಂದ ಓಕೆ ಶುಕ್ರವಾರದವರೆಗೂ ಇಂಡಿಯಾ ವಿಕ್ಸ್ ಬೀಳ್ತಾ ಇರತ್ತೆ. ಯೂಶಲಿ ನಾಳೆ ಕೂಡ ಅದೇ ರೀತಿ ಆದ್ರೆ ಇಂಡಿಯಾ ವಿಕ್ಸ್ ಬೀಳೋದ್ರಿಂದ ಅಂಡ್ 2 ದಿನ ತೀಟಾ ಡಿಕೆ ಆಗುತ್ತೆ, ಸ್ಯಾಟರ್ಡೇ ಸಂಡೇ. ಸೊ ಎರಡು ಪೂರ್ತಿ ಕಂಬೈನ್ ಆಗಿದ್ರೆ ಇನ್ ಕೇಸ್ ಏನಾದರೂ ಶುಕ್ರವಾರ ಆಪ್ಷನ್ ಬೈಯಿಂಗ್ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಇಲ್ಲ ಮಾರ್ಕೆಟ್ ವಿಕ್ಸ್ ಆಲ್ಮೋಸ್ಟ್ ಸ್ಟೇಬಲ್ ಇದೆ, ಮಾರ್ಕೆಟ್ ನಲ್ಲಿ ಒಂದು ಮೊಮೆಂಟಮ್ ಬರ್ತಾ ಇದ್ರೆ you can catch option buying in this position. Okay, so VIX ಬಗ್ಗೆ ಅರ್ಥ ಮಾಡ್ಕೊಂಡಿದ್ರಿ. Let's start with the Bank Nifty here. Okay, Bank Nifty monthly expiry ಆಗಿದೆ. ನಿಮಗೆ ಒಂದು ನಾನು ಟೆಲಿಗ್ರಾಮ್ ಅಲ್ಲಿ ಒಂದು ಮೆಸೇಜ್ ಹಾಕಿದ್ದೆ ಅಂತ ತಿಳ್ಕೊತೀನಿ. ಸೊ ಆ ಟೆಲಿಗ್ರಾಮ್ ಒಂದು ಮೆಸೇಜ್ ನೀವು ನೋಡಿದ್ರೆ I think ನೀವು ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಿದ್ರಿ. ಎನಿವೆ, ನಾನು ನಿಮಗೆ ಎನ್ಕ್ಯಾಶ್ ಮಾಡಿದಾಗ, ಓಕೆ, ಮೆಸೇಜ್ ಮಾಡಿದಾಗ ಏನತ್ತಪ್ಪ ಅಂದ್ರೆ, ಎಸ್, ಮಾರ್ಕೆಟ್ 48,800 ಕೆಳಗಡೆ ಹೋಗೋದ್ ಬಗ್ಗೆ ಅಥವಾ ಇನ್ ಕೇಸ್ ಇದ್ರ ಮೇಲ್ಗಡೆ ಹೋದ್ರೆ ಮಾತ್ರ, ಇಲ್ಲ ಅಂದ್ರೆ ರೇಂಜ್ ಬೌಂಡ್ ಆಗಿರುತ್ತೆ ಅಂತೇಳಿ. Because ಈ ರೀತಿ ಸೆಲ್ಲಿಂಗ್ ಆಗಿತ್ತು, ನಾನು ರೀಡಿಂಗ್ ಕಳಿಸಿದೆ ನಿಮಗೆ. ಸೊ ಸೆಲ್ಲಿಂಗ್ ಫುಲ್ ಆಗಿದೆ, ಹಾಫ್ ಆಗಿದೆ ಅನ್ನೋದ್ ಬಗ್ಗೆ ರೀಡಿಂಗ್ ಕಳಿಸಿದೆ. Anyway, end of the day market ನೋಡಿದ್ರಿ, ನಾನು ಕಾಲ್ ರೇಟಿಂಗ್ ಮಾಡೋದಂತ ಹಾಕಿದ್ದೆ. ಎಸ್, ಕಾಲ್ ರೇಟಿಂಗ್ ಚೆನ್ನಾಗೇ ವರ್ಕ್ ಆಗಿದೆ. 48,700 ವರೆಗೂ ಚೇಸ್ ಆಗಿತ್ತು. Market end of the end close ಆಗಿದ್ದು 48,600 ಹತ್ರ ಹತ್ರ. ಎನಿವೆ, ಈಗ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡಿ ಎಲ್ಲ ಡ್ರಾಯಿಂಗ್ ತೆಗೆದಾಕ್ತೀನಿ. ಮೇಜರ್ ಲೆವೆಲ್ಸ್ನ ಡ್ರಾ ಮಾಡ್ಕೊಳ್ಳೋಣ ಕ್ವಿಕ್ಲಿ. ಓಕೆ, ಮೇಜರ್ ರೆಸಿಸ್ಟೆನ್ಸ್ ಇವತ್ತಿನ ಮೇಜರ್ ಟಾಪ್ ಲೆವೆಲ್ನ ಮಾರ್ಕ್ ಮಾಡ್ತೀನಿ. That is 4974, that is exactly 49,000 ಅಂದ್ರು ಅಡ್ಡಿ ಇಲ್ಲ. ಬಾಟಮ್ ಅಲ್ಲಿ major level support around 48,500 level clear ಇದೆ. ಓಕೆ, ಇದ್ರ ಜೊತೆಗೆ ನಾನು 30 ಮಿನಿಟ್ ಸ್ವಿಚ್ ಮಾಡಿದ್ರೆ ಈಗ ಒಂದು ಪ್ಲಾನ್ ಆಫ್ ಆಕ್ಷನ್ ಅಲ್ಲಿ ಏನಾದರೂ ಇಂಪಾರ್ಟೆಂಟ್ ಡೇಟಾ ಗೊತ್ತಾಗ್ಬೋದಾ? ಲುಕ್ here, market ನಲ್ಲಿ 48,500 ಅಂತೂ ಮೇಜರ್ ಲೆವೆಲ್ ಇದೆ. ಅದನ್ನ ಬಿಟ್ಟರೆ ಕೆಳಗಡೆ ಇರುವ ಮೇಜರ್ ಲೆವೆಲ್ ಯಾವ್ದಪ್ಪ ಅಂದ್ರೆ 48,300 level. Okay, so market ಈಗ ಇನ್ ಕೇಸ್ ಏನಾದರೂ ನಿಮಗೆ ಈಗ ಮಂತ್ಲಿ ಆಪ್ಷನ್ಸ್ ಇರೋದ್ರಿಂದ 48,500 ಕೆಳಗಡೆ ಬ್ರೇಕ್ ಡೌನ್ ಆಗಿದೆ ಲೋವರ್ ಆಗಿದೆ. This is a free way for 48,300. ಇದು ಚೆನ್ನಾಗಿರೋ ಟ್ರೇಡ್ ಸಿಗುತ್ತೆ ನಿಮಗೆ. ಇಲ್ಲ ಮಾರ್ಕೆಟ್ ನಮಗೆ ಫ್ಲಾಟ್ ಆಗಿ ಓಪನ್ ಆಗಿದೆ, 48,800 ಹತ್ರ ಹತ್ರ ಅರೌಂಡ್ ನಿಮಗೆ ಒಂದು 50 ಪಾಯಿಂಟ್ ಪ್ಲಸ್ ಏನೋ ಓಪನ್ ಆಗಿದೆ. ಆವಾಗ ಏನ್ ಮಾಡ್ತೀರಿ? ಯೂಶಲಿ ಮಾರ್ಕೆಟ್ ಐದರ್ ಈ ಬೌಂಡ್ರಿಗೆ ಬರಲಿ, ಪ್ಯಾಟರ್ನ್ ಸಿಕ್ಕತ್ರ ಟ್ರೇಡ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಈ ಬೌಂಡ್ರಿಗೆ ಬಂದ್ರೆ ಏನಾದ್ರೂ ಪೊಸಿಷನ್ ಸಿಗುತ್ತೆ. ಓಕೆ, ಇಲ್ಲ ಮಾರ್ಕೆಟ್ ನಡುವೆ ಇದ್ರೆ ಕೆಲಸ ಆಗೋದಿಲ್ಲ, because ಇಲ್ಲಿ ಯೂಶಲಿ ಸೆಲ್ಲರ್ ಪ್ರೆಷರ್ ಇದೆ, ಬಯರ್ ಪ್ರೆಷರ್ ಇದೆ, ಮಾರ್ಕೆಟ್ ಸೈಡ್ ವೇ ಹೋಗುತ್ತೆ ಅಂಡ್ ಈಸಿ ಪೊಸಿಷನ್ಸ್ ನಮಗೆ ಅನುಕೂಲ ಮಾಡಿಕೊಡೋದಿಲ್ಲ. ಓಕೆ, ಸೊ ಅದೇ ಮಾರ್ಕೆಟ್ 49,000 ಮೇಲ್ಗಡೆ ಹೋದ್ರೆ yes sir, is easy one. And ನೀವು ಓವರ್ ಆಲ್ ಸೆಕ್ಟರ್ ವೈಸ್ ಅನಾಲಿಸಿಸ್ ಮಾಡ್ಕೊಂಡ್ರೆ ಸ್ಪೆಷಲಿ BANK NIFTY ಜಾಸ್ತಿ ಬಿದ್ಕೊಂಡಿಲ್ಲ. ಸೊ ವೆರಾಸ್ ಅದರ್ ಸೆಕ್ಟರ್ಗಳು ನೋಡ್ಕೊಂಡ್ರೆ ಬಹಳ ಸ್ಟಾಕ್ಗಳು ಬಿದ್ದಿದೆ ಸೆಕ್ಟರ್ ವೈಸ್ ನೋಡಿದ್ರೆ. Okay, so 49,000 above is easy and 48,500 is below is easy. Otherwise ಇದ್ರ ನಡುವೆ ಇದ್ರೆ ಬೌಂಡ್ರಿ ಟ್ರೇಡಿಂಗ್ ಮಾಡ್ತೀರಿ. ಅದರ್ವೈಸ್ ಮಾರ್ಕೆಟ್ 48,300 ಅನ್ನ ಟಾರ್ಗೆಟ್ ಮಾಡಿದೀವಿ. 48,300 ಬೇಕಾದ್ರೆ ರೌಂಡ್ ನಂಬರ್ ಸೈಕಾಲಜಿ 48,000. ಈ ರೀತಿ ವ್ಯಾಲ್ಯೂಷನ್ಸ್ ಅನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ for gap up gap down angle ಇಂದ ಕೂಡ. ಓಕೆ, ಸೊ ಇದಾಯ್ತು ಸರ್. ನೆಕ್ಸ್ಟ್ ಏನಾದ್ರೂ ಇಂಪಾರ್ಟೆಂಟ್ ಇದೆಯಾ? ಸೆನ್ಸೆಕ್ಸ್ ಇದೆ, because ಇದು ಪ್ರತಿ ಮಂಗಳವಾರ ಎಕ್ಸ್ಪೈರ್ ಇರುತ್ತೆ. ಹಾರ್ಡ್ಲಿ ನಿಮ್ಗೆ ಎಷ್ಟು ದಿನ ಉಳಿದಿರ್ಬೋದು? ಒಂದು 4-5 ದಿನ ಉಳಿದಿರ್ಬೋದು. I think 4th March, yes, 4th March expiry ಇದೆ. ಸೊ ಇದನ್ನ ನಾನು ಅನಲೈಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ನಿಫ್ಟಿ ತರನೇ ಕಾಣುತ್ತೆ. ಸೊ ಆಪ್ಷನ್ ಚೈನ್ ಇದರೊಳಗಡೆ ಸ್ವಲ್ಪ ಬಿಲ್ಟಪ್ ಚೆನ್ನಾಗೇನೋ ಸಿಗ್ಬೋದು. ಓಕೆ, ಇದನ್ನ ನಾನು ಒಂದು ಬಾಕ್ಸ್ ಡ್ರಾ ಮಾಡ್ತೀನಿ, ರೆಕ್ಟಾಂಗಲ್. ಓಕೆ, ಮೇಲ್ಗಡೆಯಿಂದ rectangle major rejection at 74,700 ತಿಳ್ಕೊಳ್ರಿ, ಅಥವಾ 74,800 ಆದ್ರೂ ಅಡ್ಡಿ ಇಲ್ಲ ಎಕ್ಸಾಕ್ಟ್ಲಿ ತಿಳ್ಕೊಂಡ್ರೆ. ಎಸ್, ಬಾಟಮ್ ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಆಗಿ ಅಥವಾ ವೆರಿ ಇಂಪಾರ್ಟೆಂಟ್ ಲೆವೆಲ್ ಆಗಿ ಕೆಲಸ ಮಾಡೋದು 74,400 ಲೆವೆಲ್ ಅಂತ ಮಾರ್ಕ್ ಮಾಡಿಟ್ಕೊಳ್ಳೋಣ. ಓಕೆ, ರೈಟ್ ನಾವು ಮಾರ್ಕೆಟ್ ಏನಾದರೂ ಈ ಬೌಂಡ್ರೀಸ್ ಒಳಗಡೆ ಇದ್ರೆ, ಓಕೆ, ಆಬ್ವಿಯಸ್ಲಿ ಬೌಂಡ್ರಿ ಟ್ರೇಡಿಂಗ್ ಈ ರೇಂಜ್ ದಿಂದ ಮಾರ್ಕೆಟ್ ಈ ಕಡೆ, ಓಕೆ, ಅಥವಾ ಈ ರೇಂಜ್ ಮಾರ್ಕೆಟ್ ಈ ಕಡೆ. ಸೊ ಎರಡು ಆಂಗಲ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಏನಾದ್ರೂ ನಿಮ್ಗೆ ಎಸ್ 74,800 ಮೇಲೆ ಕಡೆ ಆದ್ರೆ ಒಂದ್ ಸ್ಲೈಟ್ಲಿ ಫ್ರೀ ವೇ ಇದೆ, that is about 75,000 and 75,200 level. Okay, ಇಲ್ಲ ಮಾರ್ಕೆಟ್ 74,400 ಕೆಳಗಡೆ ಏನಾದರೂ ಲೋವರ್ ಆದ್ರೆ ಆವಾಗ ಕೂಡ ಮಾರ್ಕೆಟ್ ನಲ್ಲಿ ಒಂದು ಫ್ರೀ ವೇ ಇದೆ, 74,200 and 74,000 level. Even gap up angle ಇಂದ ಕೂಡ ಇದನ್ನ ಹೋಲ್ಡ್ ಮಾಡಿದ್ರೆ ಎಸ್, ಇಲ್ಲ ಗ್ಯಾಪ್ ಅಪ್ ಆದ್ರೆ ಮಾರ್ಕೆಟ್ ಇಲ್ಲೇ ಹತ್ರ ಹತ್ರ ಓಪನ್ ಆಗಿದೆ 74,800 ಅಂಡ್ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡ್ತಾ ಇಲ್ಲ, ಹೈಯರ್ ಲೋ ಆಗ್ತಾ ಇಲ್ಲ, ಲೋ ಬ್ರೇಕ್ ಆಗ್ತಾ ಇದ್ರೆ ಮತ್ತೆ ಮಾರ್ಕೆಟ್ ರೇಂಜ್ ಟ್ರೇಡಿಂಗ್, ಅಥವಾ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ 74,400 ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ಓಕೆ, ಪ್ರೊಬಾಬಲಿ ಮಾರ್ಕೆಟ್ ನಮಗೆ ಇಲ್ಲಿ ಲೋವರ್ ಹೈ ಆದ್ರೆ ಮಾತ್ರ ಕೆಲಸ, ಇಲ್ಲ ಅಂದ್ರೆ ಮಾರ್ಕೆಟ್ ಏನಾಗುತ್ತೆ ಗ್ಯಾಪ್ ಡೌನ್ ತೋರಿಸ್ತಾನೆ ಬಟ್ ಕೆಳಗಡೆ ಹೋಗುದಿಲ್ಲ, ಕಂಟಿನ್ಯೂಸ್ಲಿ ರಿಕವರ್ ಮಾಡ್ಕೊಂಡು ಮೇಲ್ಗಡೆ ಕೂಡ ಬರಬಹುದು. ಓಕೆ, ಎನಿವೇ ಇಲ್ಲಿ ವಾಯ್ ಅನಾಲಿಸಿಸ್ ಮಾಡೋಣ. ಆಪ್ಷನ್ ಚೈನ್ ಪ್ರಕಾರ ನಮ್ಗೆ ಗೊತ್ತಾಗೋದೇನಪ್ಪ, 4th March expiry ಇದೆ. ಇಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿಲಿ ಇರೋದು 74,500 ಅಂಡ್ ಅಲ್ಲಿ ಮೇಜರ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಇದೆ. ಇನ್ ಕೇಸ್ ಮಾರ್ಕೆಟ್ ಅದನ್ನ ಸರ್ವೈವ್ ಮಾಡಿಲ್ಲ ಅಂದ್ರೆ ನಮ್ಗೆ ಗೊತ್ತಾಗೋದು ಈಸಿಲಿ 74,000 ಅಂಡ್ ಟೆಕ್ನಿಕಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ಕೋಬಹುದು, ಅದೇ ನಿಜವಾಗ್ಲೂ ಸಪೋರ್ಟ್ ಇದೆ.
ಮೇಲ್ಗಡೆ ಆಬ್ವಿಯಸ್ಲಿ ಥಿಂಕ್ ಮಾಡಿದ್ರೆ 74,800 is a major level rejection ಇದೆ. ಅಲ್ಲಿ ನಿಮಗೆ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದೆ 2 ಲಕ್ಷ. ಅದನ್ನು ದಾಟಿದ್ರೇನೆ ಕಾಣ್ತಾ ಇರೋದು 75,000 level and even 75,200 level as a technical resistance and open interest important resistances. Okay, ಇಷ್ಟೆಲ್ಲ ತಿಳ್ಕೊಂಡಿದ್ರಿ ಸೆನ್ಸೆಕ್ಸ್ ಒಳಗೆ ಕೂಡ, ನಿಫ್ಟಿನಲ್ಲಿ, ಬ್ಯಾಂಕ್ ನಿಫ್ಟಿನಲ್ಲಿ ಅಂಡ್ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಕೂಡ ಈಗ ಡಿಸ್ಕಷನ್ ಮಾಡೋಣ deeply. Okay, let start with important here. Cipla ನೋಡೋಣ. ಓಕೆ, ಇಲ್ಲಿ ಡೇ ಆಂಗಲ್ ಅಲ್ಲಿ ತೋರಿಸ್ಲಿಕ್ಕೆ ಶುರು ಮಾಡ್ತೀನಿ. ಸೊ ನಿಮ್ಗೊಂದು ಸ್ವಲ್ಪ ಐಡಿಯಾ ಬರುತ್ತೆ ಸ್ವಿಂಗ್ ಆಂಗಲ್ ಇಂದ ಕೂಡ. Okay, see this one important major trend line rejection ಗಳನ್ನ ಮಾರ್ಕೆಟ್ ಫೇಸ್ ಮಾಡ್ತಾ ಇತ್ತು. ಅಂಡ್ ಇವತ್ತು ಮಂತ್ಲಿ ಎಕ್ಸ್ಪೈರಿ ಜೊತೆ ಜೊತೆಗೆ ಮಾರ್ಕೆಟ್ 1440 ಹತ್ರ ಕ್ಲೋಸ್ ಆಗಿದೆ. ಅಂಡ್ ಇಲ್ಲಿ ನೋಡ್ಕೋಬಹುದು, ಮಾರ್ಕೆಟ್ ಈ ಝೋನ್ ಲೈಕ್ 1480 ನ ದಾಟೋದಿಲ್ಲ ಅಂತ ಕನ್ಫರ್ಮ್ ಮಾಡಿದೆ. ಅದ್ರ ಜೊತೆಗೆ ಮಾರ್ಕೆಟ್ ರಿಜೆಕ್ಷನ್ ಆಗಿ ಕ್ಲೀನ್ ರೆಡ್ ಕ್ಯಾಂಡಲ್ ಕೊಟ್ಟಿರೋದ್ರಿಂದ ನಾವೇನ್ ಮಾಡೋಣ, ಇಲ್ಲೊಂದು ಮೇಜರ್ ಕಾಮನ್ ಲೈನ್ ಡ್ರಾ ಮಾಡ್ಕೋಣ, that is 1440 level. Okay, ಇಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ತರನೇ ಕೆಲಸ ಇದೆ. ಸಿಂಪ್ಲಿ ಡ್ರಾ ಮಾಡಿ ಇಟ್ಕೊಳ್ಳಿ. ನಾಳೆ ಇನ್ ಕೇಸ್ ಏನಾದ್ರೂ ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ we can go for selling side ಅಂತ ತಿಳ್ಕೊಳ್ಳಿಕ್ಕೆ. ಎನಿವೆ 1435 ಲೆವೆಲ್ ಅನ್ಕೋತೀನಿ. ಇದ್ರ ಕೆಳಗಡೆ ಹೋಗ್ತಾ ಇದ್ರೆ ಮೇಜರ್ ಲೆವೆಲ್ ಟಾರ್ಗೆಟ್ ಮಾಡೋದು 1400 ವರೆಗೂ, round number psychology. Okay, in case market ಇದ್ರ ಒಳಗಡೆ ಇದ್ರೆ ಟಫ್ ಫೈಟ್ ಆಗುತ್ತೆ. ಫ್ರೀ ವೇ ಇದ್ದಲ್ಲಿ ನಮಗೆ ಸ್ವಿಂಗ್ ಟ್ರೇಡಿಂಗ್ ಮಾಡ್ಲಿಕ್ಕೆ ಈಸಿ ಇರುತ್ತೆ. ಸೊ ಸಿಪ್ಲಾ ಆಯ್ತು. Next watch here important Eicher Motor. Okay, Eicher Motor important level ಏನಪ್ಪಾ ಅಂದ್ರೆ market 5000 level, 5070 level. And market ಈಗೇನ್ ಮಾಡಿದೆ, ಈ ಝೋನ್ ಒಳಗಡೆ ಇದೆ ನೋಡ್ಕೊಟ್ರೆ, ಕಂಪ್ಲೀಟ್ಲಿ ರೇಂಜ್ ಟ್ರೇಡ್. ಓಕೆ, ಮತ್ತೆ ಒಂದ್ಸಲ ರೇಂಜ್ ಇಂದ ಹೊರಗಡೆ ಹೋಗಿತ್ತು, ಆಮೇಲೆ ರೇಂಜ್ ಒಳಗಡೆ ಬಂದಿದೆ, ಮತ್ತೆ ಈ ರೇಂಜ್ ಒಳಗಡೆ ಇದೆ. ಮಾರ್ಕೆಟ್ ರಿಜೆಕ್ಷನ್ ಆದ್ರೆ ನಮ್ಗೆ ಕಾಣೋ ಸ್ವಿಂಗ್ ಟ್ರೇಡ್ ಇಲ್ಲಿವರೆಗೂ 4700. Why can't you try here ಅನ್ನುವಂಥ ಸಿಚುವೇಶನ್ ಇದೆ. ನಾಳೆ ಏನಾದರೂ ನಿಮ್ಗೆ ಲೋವರ್ ಆಗ್ತಾ ಹೋದ್ರೆ ಮಾರ್ಕೆಟ್ ಫೋರ್ ಅಂದ್ರೆ ಪ್ರೀವಿಯಸ್ ಡೇ ಲೋ ನಾವು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ you can try for swing for 4700 target ಅಂತೇಳಿ ಐಚರ್ ಮ್ಯಾಟರ್ ನಮ್ಗೆ ಹೇಳ್ಕೊಡ್ತಾ ಇದೆ. ಓಕೆ, ಟೈಟಾನ್ ಅನ್ಸ್ ಬೆಸ್ಟ್ ಸಪೋರ್ಟ್ ಇದೆ. ಓಕೆ, ಇನ್ ಕೇಸ್ ಇದನ್ನ ಟ್ರೈ ಮಾಡಿದ್ರು ಅಡ್ಡಿ ಇಲ್ಲ ಅಂತ ಹೇಳ್ತದೆ. ಸೊ ಇದು ಯಾಕೆ ಸರ್ ಇಂಪಾರ್ಟೆಂಟ್ ಸಪೋರ್ಟ್ ಇದೆಯಾ? ಎಸ್, ಬ್ಯಾಕ್ ಗ್ರೌಂಡ್ ಅಲ್ಲಿ ಪ್ರತಿ ಸಲ ನೋಡ್ಕೊಟ್ರೆ ಈ ಜಾಗದಿಂದ ಮಾರ್ಕೆಟ್ ಏನಾಗಿದೆ, ಪುಟ್ಟದಿದೆ ಅಥವಾ ಬೌನ್ಸ್ ಆಗಿದೆ. ಯಾವ್ದಪ್ಪ ಲೆವೆಲ್ ಅಂದ್ರೆ 3130 ಲೆವೆಲ್. ಅಂಡ್ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಇದು ಇದೇ ರೀತಿ ಕಂಟಿನ್ಯೂ ಆಗ್ತಾ ಇದ್ರೆ ಪ್ರತಿ ಸಲ ಬಂದಾಗ ಈ ಲೆವೆಲ್ ಬಂದಾಗ ಇಷ್ಟೊಂದು ದೂರ ಹೋಗಿದೆ. ಓಕೆ, ಈಗಲೂ ಕೂಡ ಅದೇ ರೀತಿ ಥಿಂಕ್ ಮಾಡಿದ್ರೆ ಲಾಜಿಕಲಿ ನೀವೊಂದು 50% ಟಾರ್ಗೆಟ್ ಅಂದ್ರೆ 3400 ಬರಬಹುದು. ಓಕೆ, ಇದಕ್ಕೆ ನಾವು ಬುಲ್ ಕಾಲ್ ಸ್ಪ್ರೆಡ್ ಆಂಗಲ್ ಇಂದ ನೋಡಬಹುದು, ಆಪ್ಷನ್ ಆಂಗಲ್ ಇಂದ. ಇಲ್ಲ ಅಂದ್ರೆ ಮಾರ್ಕೆಟ್ ನಲ್ಲಿ ಫ್ಯೂಚರ್ ಆಂಗಲ್ ಇಂದ ತಗೊಂಡ್ರು ಕೂಡ ಇಲ್ಲಿ ಟಾರ್ಗೆಟ್ ಮಾಡಬಹುದು. ಇಲ್ಲ ಇನ್ನೊಂದು ಆಂಗಲ್ ಇಂದ ಅಂದ್ರೆ ಪುಟ್ ಸೆಲ್ ಮಾಡಬಹುದು. ಅದು ಕೂಡ ನಮಗೆ ಟ್ರೇಡ್ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡುತ್ತೆ. ಎನಿವೆ, ಇದು ಬಹಳ ಟಫ್ ಇದೆ level to break down because it's a major level ಇದೆ. Okay, so do trade according to this value zone. ನಾವು 3120 level is a major level support. Okay, anyway next ನೋಡ್ಕೊಟ್ರೆ ಭಾರತಿ ಏರ್ಟೆಲ್. ಓಕೆ, ಮಾರ್ಕೆಟ್ ಇಷ್ಟೊಂದು ಬೀಳ್ತಾ ಇದ್ರು ಕೂಡ ಇದೊಂದು ಸ್ಟಾಕ್ ಇದೆ, ಒಂದು ಫಂಡಮೆಂಟಲಿ ಚೆನ್ನಾಗಿದ್ದು ಟೆಕ್ನಿಕಲಿ ಕೂಡ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ. Okay, one of the major level ನ ಡ್ರಾ ಮಾಡೋಣ ಟ್ರೆಂಡ್ ಲೈನ್ ಪ್ರಕಾರ. ಓಕೆ, ಟ್ರೆಂಡ್ ಲೈನ್ ಪ್ರಕಾರ ಮೇಜರ್ ಲೆವೆಲ್ ಜೊತೆ ಜೊತೆಗೆ one of the major technical resistance draw ಮಾಡೋಣ, that is this one.
ಓಕೆ, ಸೊ ಎನಿವೇ ಮಾರ್ಕೆಟ್ನಲ್ಲಿ ಈ ಲೆವೆಲ್ ನೋಡ್ಕೊಂಡಿರ್ಬೋದು. 1670 ಮೇಲೆ ಮಾರ್ಕೆಟ್ ಹೋದಾಗ ಸರ್ವೈವ್ ಆಗದೆ ಕೆಳಗಡೆ ಬಂದಿದ್ದ. ಇನ್ ಕೇಸ್ ಮಾರ್ಕೆಟ್ ನಾಳೆ ಏನಾದರೂ ಇದ್ರ ಮೇಲೆಗಡೆ ಹೋಲ್ಡ್ ಮಾಡಿದ್ ನಿಜ ಆದ್ರೆ 1720 and above levels is available ಅಂತ ತಿಳ್ಕೊಳ್ಳೋಣ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇಲ್ಲೇ ರಿಜೆಕ್ಷನ್ ಆದ್ರೆ ಆಬ್ವಿಯಸ್ಲಿ ರೇಂಜ್ ಅಲ್ಲಿ 1600 ವರೆಗೂ ಕೂಡ ಟಾರ್ಗೆಟ್ ಸಿಗಬಹುದು. Do trade accordingly that. Okay, so Bharti Airtel ನೋಡ್ಕೊಂಡಿದ್ರಿ. Bajaj Finance during this huge fall also Bajaj Finance ಚೆನ್ನಾಗಿರೋ ಮೊಮೆಂಟಮ್ ಆಗಿದೆ ಅಂಡ್ ಮೊಮೆಂಟಮ್ ಇದು ಕಂಟಿನ್ಯೂ ಆಗುವ ಸಾಧ್ಯತೆ ಇದೆ. Because see this one important all time ಹೈನ ಮಾರ್ಕೆಟ್ ಕ್ರಾಶ್ ಮಾಡ್ತಾ ಹೋಗ್ತಾ ಇದೆ, 8700ಇದೆ. ನಾಳೆ ಏನಾದ್ರೂ ಇದೇ ರೀತಿ ಕಂಟಿನ್ಯೂಷನ್ ಆದ್ರೆ ಓಕೆ ನಾವೇನ್ ಮಾಡೋಣ, okay previous day high break angle ಇಂದ ಹೈಯರ್ ಲೋ ಆಗ್ತಾ ಇದ್ರೆ ಇದನ್ನ ಮಾರ್ಕೆಟ್ ನ ಟ್ರೇಲ್ ಮಾಡುತ್ತೆ. SL ನ 9000 ರೌಂಡ್ ಓವರ್ ಸೈಕಾಲಜಿಗೆ ಟಾರ್ಗೆಟ್ ಮಾಡಿದ್ರು ಅಡ್ಡಿ ಇಲ್ಲ. ಓಕೆ, ಸೊ ಇಷ್ಟು ನೋಡಿದಿರಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಿದೆ, ಲುಪಿನ್ ನೋಡೋಣ. ಓಕೆ, ಲುಪಿನ್ ನೋಡ್ಕೊಳ್ಳಿ. ಅಂಡ್ ಸ್ಪೆಷಲಿ ಫಾರ್ಮಾಸ್ಯೂಟಿಕಲ್ ಕಂಪನಿಗಳು ಬೀಳ್ತಾ ಇವೆ. ಓಕೆ, ಅದ್ರ ಒಳಗಡೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ 1950 ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿತ್ತು. ಅಂಡ್ ನೆಕ್ಸ್ಟ್ ಕಾಯ್ತಾ ಇರುವ ನಮಗೆ one of the major congregation area is this one, ಯಾವ್ದಪ್ಪ ಅಂದ್ರೆ 1800 ಲೆವೆಲ್. ಓಕೆ, ಈ ಜಾಗದಿಂದ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗಿದೆ ಅಂದ್ರೆ ಮಾರ್ಕೆಟ್ ಇಲ್ಲಿ ರೆಸ್ಟ್ ತಗೋಬಹುದು. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಏನಾದ್ರು ಕಂಟಿನ್ಯೂಷನ್ ಕಂಡ್ರೆ 1800 ವರೆಗೂ ಕಾಣುವ ಸಾಧ್ಯತೆ ಹೆವಿ ಇದೆ ಲುಪಿನ್ ಒಳಗಡೆ. Let's see Lupin down trend ಒಳಗಡೆ ನಮ್ಗೆ ಈ ಪೊಸಿಷನ್ ಸಿಗುತ್ತಾ ಅಂತೇಳಿ. ಓಕೆ, ಎನಿವೇ ಇದ್ರ ಜೊತೆ ಜೊತೆಗೆ ನಾವು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಡಿಸ್ಕಷನ್ ಮಾಡಿದ್ದಾಯ್ತು. ಸೆಕ್ಟರ್ಸ್ ಒಂದ್ಸಲ ನೋಡೋಗ್ಬಿಡೋಣ, ಸೊ that ನಿಮ್ಗೆ ಗೊತ್ತಾಗುತ್ತೆ ಯಾವ ಸೆಕ್ಟರ್ ಜಾಸ್ತಿ ಪಾಸಿಟಿವ್ ನೆಗೆಟಿವ್ ಇದೆ ಅಂತೇಳಿ. ಬ್ಯಾಂಕ್ಸ್ ಆರ್ ಪಾಸಿಟಿವ್ ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಇನ್ನೂ ಸ್ಟೆಬಿಲೈಸ್ಡ್ ಇದೆ. ಎನರ್ಜಿ ಸೆಕ್ಟರ್ ಕಂಟಿನ್ಯೂ ನೋಡ್ಕೊಂಡಿದ್ರಿ, ಟಾಪ್ ಎಷ್ಟೊಂದು ಫಾಲ್ ಆಗಿದೆ. IT sector ನೋಡ್ಕೊಂಡಿದ್ರಿ, ಫಾಲ್ ಆಗ್ತಾನೆ ಇದೆ. ಅಂಡ್ ಆಸ್ ಅ ಕನ್ಸಂಪ್ಷನ್ ನೋಡ್ಕೊಳ್ತೀರಿ, ಫಾಲ್ ಆಗ್ತಾನೆ ಇದೆ. ಆಟೋ ಸೆಕ್ಟರ್ ನೋಡ್ಕೊಳ್ರಿ, ಫಾಲ್ is continued. Okay, ಅಂದ್ರೆ ನಾವೇನ್ ವಿಚಾರ ಮಾಡ್ಬೇಕಂದ್ರೆ ಈಗ ಸೆಕ್ಟರ್ ವೈಸ್ ಥಿಂಕಿಂಗ್ ಮಾಡಿದಾಗ ಎಕ್ಸಾಂಪಲ್ ಈಗ ನಾವಂತ ತಿಳ್ಕೊತೀವಪ್ಪ, ಆಟೋ ಸೆಕ್ಟರ್ ಬೀಳ್ತಾ ಇದೆ ಅಂದ್ರೆ ಆಟೋ ಸೆಕ್ಟರ್ ನಲ್ಲಿ ನೆಗೆಟಿವ್ ಇರೋ ಸ್ಟಾಕ್ ನ ಚಾಯ್ಸ್ ಮಾಡ್ತೀವಿ ಅಂಡ್ ಸೆಲ್ಲಿಂಗ್ ಕಡೆ ಹೋಗ್ತೀವಿ. ಅದೇ ಬ್ಯಾಂಕ್ ಸೆಕ್ಟರ್ ನಲ್ಲಿ ಪಾಸಿಟಿವ್ ಇದೆ, ಬ್ಯಾಂಕ್ ಸೆಕ್ಟರ್ ಪಾಸಿಟಿವ್ ಇದೆ, ಅದರೊಳಗೆ ಬ್ಯಾಂಕ್ ಒಳಗಡೆ ಯಾವ ಸ್ಟಾಕ್ ಪಾಸಿಟಿವ್ ಇದೆ ಅವು ಚೆನ್ನಾಗಿರೋ ಮೂಮೆಂಟ್ ನಾವು ಕ್ಯಾಚ್ ಮಾಡ್ಲಿಕ್ಕೆ, like HDFC bank moment ಇವು ಚೆನ್ನಾಗಿತ್ತು, ಅದನ್ನ ಕ್ಯಾಚ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಈ ರೀತಿ ಸೆಕ್ಟರ್ ನೋಡಿ ಸ್ಟಾಕ್ ನ ಸೆಲೆಕ್ಷನ್ ಮಾಡಿದ್ರು ಕೂಡ ಅಡ್ಡಿ ಇಲ್ಲ for trading purpose. Anyway totally ನಾವು ಇವತ್ತು BANK Nifty and Nifty Sensex ಬಗ್ಗೆ ಡಿಸ್ಕಷನ್ ಮಾಡ್ತಾ ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಡಿಸ್ಕಷನ್ ಮಾಡಿದ್ವಿ. ಯಾವ ಮತ್ತೆ ಇಂಪಾರ್ಟೆಂಟ್ ಸ್ಟಾಕ್ ಬಗ್ಗೆ ಡಿಸ್ಕಷನ್ ಮಾಡೋದಿದ್ರೆ ನಂಗೆ ಕಮೆಂಟ್ ಹಾಕ್ತೀರಿ, ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿರ್ಬೋದು. ಅದ್ರ ಜೊತೆಗೆ ಇದೇ ಮಾರ್ಚ್ 10ರಿಂದ ಕ್ಲಾಸಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ ಮಾಡಾಗಿದೆ. ಫಸ್ಟ್ 20 ಮೆಂಬರ್ಸ್ನ ತಗೊಳ್ಳೋದ್ ಬಗ್ಗೆ ಆಲ್ರೆಡಿ ಹೇಳಿದೀವಿ. ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ನೀಟಾಗಿ ಓದ್ಕೊಳ್ರಿ. ಆಮೇಲೆ ಓದ್ಕೊಂಡು ಡೌಟ್ಸ್ ಇದ್ರೆ ಕ್ಲಾರಿಫೈ ಅನ್ನೋ ಜೊತೆ ನಮ್ಮ ಜೊತೆ ಮಾಡ್ಕೊಂಡು ಅವಾಗ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.